ಇದ್ರ ಹಿಂದೆ ಕ್ಯಾಂಪಿಂಗ್ ಮಾಡೀವಿ. ಇಲ್ಲೆಲ್ಲ ಗಾಡಿ ಹಾಕಿ ಆ ಸೈಡ್ ಕ್ಯಾಂಪಿಂಗ್ ಮಾಡೀವಿ. ಇಲ್ಲೆಲ್ಲ ಏನದ ಊಟಕ್ಕೆ ಕುಂತಾರೆ ಎಲ್ಲರೂ.
ನಡಿ ಜಲ್ದಿ ನಡಿ, ಓಡ್ಬೇಕು ನೀ, ಬಡ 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 ಓಡ್ಬೇಕ, ಓಡು ಓಡ್ ಬರ್ರ ಓಡು ಓಡು.
ಇಲ್ಲ ನೋಡ್ರಿ ಹಾವು.
ಅಣ್ಣನ ಚಾನಲ್ ಮಾನಿಟೈಸ್ ಮಾಡ್ರಿ ಪಟ್ಟಂತ, ನಮಗೂ ಪಾರ್ಟಿ ಕೊಡಿಸ್ತಾರ ಅವ್ರು.
ವಿಡಿಯೋ ಸ್ಟಾರ್ಟ್ ಆಗ್ಯದ ಮಲ್ಲು, ನೀನೇ ಕಾಣತ್ತೆ ಫಸ್ಟಿಗೆ. ಹಾಂ ರೈಟ್, ಬರ್ತ ಫಸ್ಟಿಗೆ ನೀನೇ ಬರ್ತ. ಇಲ್ಲೇ ಬೀದರ್ ಸೈಡ್ ಹೊಂಟಿ ಹೋಗ್ಬರ್ತ. ಹಾಯ್ ನಮಸ್ಕಾರ ಕರ್ನಾಟಕ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ನಿಮ್ಮೆಲ್ಲರಿಗೂ.
ಬಂದೆ ಬಾ.
ಸೊ ನಾವೀಗಿದ್ದೀವಿ ನಮ್ಮ ಸೇಡಮ್ದು ಬಸವೇಶ್ವರ ಸರ್ಕಲ್ ಬಲ್ಲಿದ್ದೀನಿ. ಸೊ ನಂಗೆ ಗಾಡಿ ಹಾಲತ್ ನೋಡ್ರಿ ಹೆಂಗಾಗ್ಯದ ಫುಲ್ಲು. ಏನಂತಾರೆ, ಮೊನ್ನೆ ಗುಂಡುಗುರ್ತಿ ಹೋದಾಗ ಫುಲ್ ಮಳೆ ಹೊಡಿತು, ಹಾಗಾಗಿ ಫುಲ್ ರೊಚ್ಚಾಗ್ಬಿಟ್ಟದ, ತುಳಸಿಲ್ಲ ಗಾಡಿ. ಸೊ ಹಂಗಾಗಿ ಹೊಲ್ಸ್ ಕಾಣತ್ತದ ಭಾಳ. ಸೊ ಬಂದ್ಮೇಲೆ ಈ ರೈಡ್ ಮುಗಿದ್ಮೇಲೆ ತೊಳಸ್ಬೇಕು. ಸೊ ರೈಡ್ ಮುಗಿದ್ಮೇಲೆ ಅಂತಂದ್ರೆ ಎಲ್ಲಿಗೆ ಹೊಂಟಿದ್ ರೈಡ್ ಅಂತ ಒಂದು ತಲೆಗೆ ಬರ್ತದೆ. ಸೊ ಎಲ್ಲಿಗೆ ಅಂತಂದ್ರೆ ನಾವು ಚಿಂಚೋಳಿ ಸೈಡು ಒಂದು ಇವತ್ತು ನೈಟ್ ಕ್ಯಾಂಪಿಂಗ್ ಮಾಡಮ್ ಅಂತೇಳಿ ಹೊಂಟೀವಿ. ಸೊ ಎಲ್ಲಪ್ಪ ಏನಂತಂದ ಕೇಸಿ ನಮ್ಮ ಸಂಗಮೇಶ್ ಸಂಚಾರಿ ಅವ್ರಿಗೆ ಗೊತ್ತದ. ಯಾಕಂತಂದ್ರೆ ಅವರೇ ಈ ರೈಡಿಂದು ಲೊಕೇಶನ್ ಅವರಿಗೆ ಗೊತ್ತಿತ್ತು. ಸೊ ಅವರೇ ಈ ರೈಡ್ ಫಿಕ್ಸ್ ಮಾಡ್ರ. ಆಮೇಲೆ ಸ್ಟಿಕ್ಕರ್ ಮಾಡಿಸಿದ್ದೆ, ಸ್ಟಿಕ್ಕರ್ ಹಾಕೀನಿ ನಂದು ಟಾಪ್ ಬಾಕ್ಸಿಗೆ. ಸೊ ಹೆಂಗೆ ಕಾಣತ್ತ ಕಮೆಂಟ್ ಮಾಡ್ರಂಗೆ. ಇವತ್ತಿನ ರೈಡ್ನಾಗ ಟಾಪ್ ಬಾಕ್ಸು, ಆಮೇಲೆ ಎರಡು ಸೈಡ್ ನಾನು panniers bags, chair with tent, ಇದ್ರ ಮೇಲೆ ತಿಳ್ಕೊಬೇಕು ನೀವು ನೈಟ್ ಕ್ಯಾಂಪಿಂಗ್ ಮಾಡತ್ತೀವಿ ಅಂತೇಳಿ. ಸೊ ಇವೆಲ್ಲ ತೊಗೊಂಟೀವಿ. ಈ ರೈಡ್ನಾಗ ನನ್ನ ಜೊತೆಗೆ ಇರ್ತಾರೆ ನಮ್ಮ ಅಭಿಷೇಕ್ ಮನ್ನಳ್ಳಿ, ರೀಗಲ್ ಇವೆಂಟ್ಸ್ ಸಮಿ, ನಮ್ಮ ರವಿ ರವಿ ಭುವಿನವರು. ಸೊ ನಾಲ್ಕು ಜನ ಸೇಡಮಿಂದ ಹೊಂಟೀವಿ. ಸೊ ನಮ್ಮ ರವಿ ಬಂದಾಗ ಅವನು ಟಾಪ್ ಬಾಕ್ಸ್ ಹಾಕೊಂಡು ಬಂದಾನ. ಸೊ ಹೆಲ್ಮೆಟ್ ಮುಂದಿಟ್ಕೊಂಡಾನ, ಮತ್ತು ಹೆಲ್ಮೆಟ್ ಹಾಕೊಂಡಿಲ್ಲ ಅಂತ ಅನ್ಬೇಡ್ರಿ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಸೊ ಈಗ ನಮ್ಮ ಸೆಮಿ ಶೇಟ್ನು ಬಂದರು ಇಲ್ಲಿಂದ ಈಗ ಬಿಡ್ತೀವಿ. ಜಸ್ಟ್ ಮೂರು ಗಾಡಿ ಇಲ್ಲಿಂದ, ಆಮೇಲೆ ನಮ್ಮ ಮನಹಳ್ಳಿಯವರು ಅಲ್ಲಿಂದ ಜಾಯ್ನ್ ಆಗ್ತಾರೆ. ಇಲ್ಲಿ ಮುಂದೆ ಅವ್ರ ತೋಟದಾಗಾರಂತ, ಸೊ ಅಲ್ಲಿಂದ ಜಾಯ್ನ್ ಆಗ್ತಾರೆ ನಾವು. ಸೊ ಇಷ್ಟು ದಿನ ಇದು ಯೂಸೇ ಮಾಡ್ತಿರ್ಲಿಲ್ಲ, ಯಾವುದು ನಂದು ಮೊಬೈಲ್ ಹೋಲ್ಡ್ರು ಯೂಸ್ ಮಾಡ್ತಿರ್ಲಿಲ್ಲ ಅಂದ್ರೆ ಗಾಡಿಗೆ ಇರ್ತಿತ್ತು, ಬಟ್ ನಾ ಜಾಸ್ತಿ ಮೊಬೈಲ್ ಹಚ್ತಿರ್ಲಿಲ್ಲ. ಈಗ ಏನಂತ ಅನ್ಕೊಂಡಿನಂತಂದ್ರೆ ನಾ ಆರಾಮಾಗಿ ರೈಡ್ನಾಗ ಹಾಡ ಅದು ಕೇಳ್ಕೊಬೇಕಂತಂದ್ರೆ ನಂದು ಎಕ್ಸ್ಟರ್ನಲ್ ಫೋನ ಇದು ಅದ, ಯಾವುದು ನಮ್ದು ರೆಡ್ಮಿ ಅದ. ಸೊ ಅದು ಹಾಕಿ ಆರಾಮ ಹಾಡ ಗಿಡ ಕೇಳ್ಕೊಂಡು ಕೇಸಿಂದು ಹೋಗಿ ಬರ್ಬೋದು, ಏನು ಟೆನ್ಷನ್ ಇಲ್ಲ ಅಂತ ನನಗೆ ಅನಿಸ್ತದ. ಅದಕ್ಕೆ ಅದಕ್ಕೆ ಫಿಕ್ಸ್ ಮಾಡಿಬಿಡಮ್ಮ ರೆಡ್ಮಿ ಇಲ್ಲೇ ಅಂತೇಳಿ ಕೇಸಿಂದು ಇವತ್ತು ಹಾಕ್ಬಿಟ್ಟಿನಿ. ಆರಾಮ್ ಸಾಂಗ್ ಹಿಂಗೆ ಕೇಳ್ಕೊಂಡು ಹೋಗಿ ಬರ್ಬೇಕು.
ಸೊ ಈಗ ಸದ್ಯಕ್ಕೆ ನಮ್ಮ ಸೇಡಮ್ಲಿಂದ ಬಿಟ್ಟಿವಿ. ಆಲ್ರೆಡಿ ನಾವು ಚಿಂಚೋಳಿ ರೋಡಿಗೆ ಇದ್ದೀವಿ. ನೆಕ್ಸ್ಟ್ ಈಗ ಸೀದಾ ನೆಕ್ಸ್ಟ್ ಸ್ಟಾಪ್ ಎಲ್ಲಪ್ಪ ಅಂತಂದ್ರೆ ಮನ್ನಾಳಿಯವ್ರ ತೋಟ. ಅಲ್ಲಿಂದ ಅವ್ರಿಗೆ ಕರ್ಕೊಂಡು ಸೀದಾ ಚಿಂಚೋಳಿಗೆ ಹೋಗ್ತೀವಿ. ಚಿಂಚೋಳಿಲೇ ಒಂದು ಹತ್ತು ಕಿಲೋಮೀಟ್ರ್ ಆಸ್ಪಾಸ್ ಆದದು. ಸೊ ಅಲ್ಲಿಗೆ ಹೋಗಿ ಆ ಒಂದು ಗುಡ್ಡ ಆದಂಥ ಆ ಗುಡ್ಡದ ಮೇಲೆ ಕ್ಯಾಂಪಿಂಗ್ ಮಾಡೋದು ಇವತ್ತು ರಾತ್ರಿಗೆ. ಸೊ ಫುಲ್ಲು ನೈಟ್ ಚಿಲ್ ಮಾಡಿ ಎಲ್ಲ ಫ್ರೆಂಡ್ಸ್ಗಳು ಭಾಳ ದಿನದ ಮೇಲೆ ಸೇರ್ಲತ್ತೀವಿ. ಬೀದರ್ದವರು, ಆಮೇಲೆ ಕಲಬುರ್ಗಿದವರು, ನಾವು ಸೇಡಮ್ದವರು. ಸೊ ಎಲ್ಲರೂ ಕಲ್ತ ಕೇಸಿಂದ ಆರಾಮ್ ಚಿಲ್ ಮಾಡಮಂತ ಹೊಂಟೀವಿ. ಸೊ ಇವತ್ತಿನ ರೈಡ್ ಮಾತ್ರ ಫಸ್ಟ್ ಕ್ಲಾಸ್ ಇರ್ತದೆ, ಆಮೇಲೆ ಭಾಳ ಮಜಾ ಇರ್ತದೆ ಅಂತಂತೀನಿ. ಯಾಕಂತಂದ್ರೆ ಫುಲ್ ನೈಟ್ ಏನಂತಾರ ಸಾಂಗಿಂಗ್ ಹಾಕಿ ಫುಲ್ ಮಜಾ ಮಾಡೋದು ಇವತ್ತು. ಅಂತಂದ್ರೆ ಈಗ ಹುಲಿಗಿ ಹಸುವಾದಾಗ ಭಾಳ ದಿನದ ಮೇಲೆ ಒಂದು ಬೇಟೆ ಸಿಕ್ಕರೆ ಹೆಂಗತ್ತದ ಆ ಟೈಪ್ ಇವತ್ತು ಎಲ್ಲರಿಗೆ. ಯಾಕಂತಂದ್ರೆ ಯಾರೂ ರೈಡ್ ಮಾಡಲ್ಲ ಯಾರ, ಟೋಟಲಿ ಯಾರೂ ರೈಡ್ ಮಾಡಲ್ಲ ಯಾರ. ನಮ್ಮ ಕಲಬುರ್ಗಿ ಟೀಮ್ ಅಭಿಷೇಕ್ ಸರ್ನು ಮಾಡಲ್ಲ ಯಾರ, ಯಾರೂ ಮಾಡಲ್ಲ ಯಾರ. ಸೊ ಈಗ ಭಾಳ ದಿನದ ಮೇಲೆ ಒಂದು ರೈಡ್ ಆಗ್ಯದ ಅಂತಂದಲ್ಲ ಎಲ್ಲರಿಗೂ ಸ್ವಲ್ಪ ಎಕ್ಸೈಟ್ಮೆಂಟ್ ಇರ್ತದಲ್ಲ, ಹಂಗಾಗಿ ಇವತ್ತು ಫುಲ್ಲು ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟ್ ಇರ್ತದೆ. ಆಮೇಲೆ ಇನ್ನೊಂದು ಏನಂತಂದ್ರೆ ನಾವು ವ್ಲಾಗರ್ಸ್ಗಳೆಲ್ಲ ಕಲ್ತಾಗ ಫಸ್ಟು ಫಸ್ಟ್ ಮಾಡೋದೇ ಏನಪ್ಪ ಅಂತಂದ್ರೆ ನಮ್ಮ ಈಗ ಏನಂತಾರೆ ನಾವು ಬೀಗರ ನೆಂಟ್ರ ಬಲ್ಲಿ ಹೋದಾಗ ಆರಾಮಿದ್ರಿ ಹಂಗೆ ಹಿಂಗೆ ಏನಾರ ಕೇಳ್ತೀವಿ, ಬಟ್ ಅದು ನಾರ್ಮಲ್ ಇರ್ತದೆ. ಬಟ್ ಅದಾದ್ಮೇಲೆ ಸಂಸಾರ ಚಂತ ಸಂಸಾರ ಮಾತುಗಳು ಅವು ಇವು ಎಲ್ಲ ಮಾತುಗಳು ಆಡ್ತೀವಿ. ಬಟ್ ನಮ್ಮ ಸ್ಪೆಷಲಿ ವ್ಲಾಗರ್ಗಳು ಬೈಕರ್ಸ್ಗಳು ಬೈಕರ್ಸ್ಗಳು ಸ್ಪೆಷಲಿ ಬೈಕರ್ಸ್ಗಳು ಬಲ್ಲಿ ಏನು ಮಾತಾಡ್ತೀವಪ್ಪ ಅಂತಂದ್ರೆ ಭೇಟಿ ಆದ್ರ ಪ್ಲೇನ ಹಾಯ್ ಹೇಳ್ಕೇಸಿಂದು ಜಸ್ಟ್ ಆರಾಮ ಹಂಗೆ ಹಿಂಗೆ ಕೇಳ್ಕೊಂಡು ಕೇಸಿಂದು ನೆಕ್ಸ್ಟು ಮಾತುಗಳು ಸ್ಟಾರ್ಟ್ ಆಗೋದೆ ನಾವು ಏನೋ ಅವ್ರದ್ದು ಸ್ಟೋರಿದಾಗ ನೋಡಿದ್ದು, ಇಲ್ಲ ಅದು ಏನೋ ಒಂದು ನಾವು ಮ ಇದು ಏನಂತಾರೆ ಎಕ್ಸ್ಟ್ರಾ ಏನೋ ಎಸೆಸರೀಸ್ ಬೈಕಿಗೆ ಹಾಕ್ಸಿದ್ದು, ಇಲ್ಲ ಅವ್ರು ಏನಾರ ಗೇರ್ಸ್ಗಳು ತೊಗೊಂಡಿದ್ದು, ಏನೋ ಒಂದು ಟೋಟಲಿ ಇಂಥವೇ ಮಾ ಇಂಥವೇ ಮಾತಾಡ್ತಿರ್ತೀವಿ. ಬಟ್ ನಿನ್ನ ಗಾಡಿಗೆ ಏನು ಹಾಕ್ಸಿದಿ, ನಿನ್ನ ಗಾಡಿಗೆ ಯಾವ ಟೈರ್ ಹಾಕ್ಸಿದಿ, ನಿನ್ನ ಗಾಡಿಗೆ ಯಾವ ಮೊಬೈಲ್ ಹೋಲ್ಡ್ರ್ ಅದ, ನಿನ್ನ ಗಾಡಿಗೆ ಯಾವ ಮೌಂಟ್ ಹಾಕ್ಸಿದಿ, ಜಿ ಪಿ ಎಸ್ ಮೌಂಟ್ ಯಾವ್ದದ, ಮಿರಾರ್ ಯಾವ್ದು ಹಾಕ್ಸಿದಿ, ವಿಂಡ್ಶೀಲ್ಡ್ ಯಾವ್ದು ಹಾಕಿದಿ, ಮತ್ತು ಇವು ಏನಂತಾರೆ ನಕಲ್ ಗಾರ್ಡ್ಸ್ ಯಾವ ಹಾಕಿದಿ, ಟೋಟಲಿ ನಿಮಗೆ ಇವೇ ಮಾತುಗಳು ಇರ್ತಾವೆ ಬರೀ. ಯಾಕಂತಂದ್ರೆ ಬೈಕರ್ಸ್ದು ಅದೊಂದು ಇದು ಇರ್ತದೆ, ನಮ್ಮ ಗಾಡಿಗೂ ಹಾಕ್ಸ್ಕೊಂಡ್ರೆ ನಮ್ಮ ಗಾಡಿನೂ ಚಂದ ಕಾಣಿಸ್ತದ, ಇಂಥವೆಲ್ಲ ಥಿಂಕಿಂಗ್ ಇರ್ತಾವೆ. ಸೊ ಹಂಗಾಗಿ ಅವೇ ಜಾಸ್ತಿ ಮಾತುಗಳು ಆಡ್ತೀವಿ. ಏನಂತಾರೆ ಬೇರೆ ಮಾತುಗಳು ಆಡ್ಲಾಕ ಇರಲ್ಲ ಅಂತ ಅಲ್ಲ, ಬಟ್ ಅದು ಒಂದು ಬೈಕರ್ಸ್ಗಳದು ಮಾತುಕತೆ ಸಿಕ್ಕಾಗ. ಸೊ ಮನ್ನಾಳಿಯವ್ರು ಬರ್ತಾರೆ, ಅವ್ರಿಗೆ ಕರ್ಕೊಂಡು ಅವ್ರದ್ದು ಬುಲೆಟ್ ಇದು. ಸೊ ಇದಕ್ಕೂ ಇದು ಸಿಲ್ವರ್ ಕಲರ್ ಇತ್ತು, ಇದಕ್ಕೆ ಬ್ಲ್ಯಾಕ್ ಕಲರ್ ಮಾಡ್ಸ್ಯಾರ ಈಗ. ಸೊ ಇದೊಂದು, ಆಮೇಲೆ ಒಂದು ಎಕ್ಸ್ಪಲ್ಸು, ಒಂದು ಪಲ್ಸರ್ ಒನ್ ಟ್ವೆಂಟಿ ಫೈವ್, ಆಮೇಲೆ ಇನ್ನೊಂದೊಂದು ಎಕ್ಸ್ಪಲ್ಸು. ಸೊ ಇಷ್ಟು ಗಾಡಿಗಳು ಹೊಂಟಾವ ಈಗ. ನಮ್ಮ ಮನ್ನಾಳಿಯವ್ರನ್ನೂ ಬಂದರು, ಎಲ್ಲ ರೆಡಿದಾಗ ಬಂದರು ಆಲ್ರೆಡಿ, ಜಾಕೆಟ್ ಗೀಕೆಟ್ ಹಾಕೊಂಡು, ಆಮೇಲೆ ಹೆಲ್ಮೆಟ್ ನಾವೇ ತಂದೇವು ಈಗ.
ಕಾಸಿ ಒಯ್ಲತ್ತಾರ ಇವ್ರು.
ಸೊ ಇಲ್ಲಿಂದ ಈಗ ಕರ್ಕೊಂಡು ಹೊಂಟೀವಿ ಇವ್ರಿಗೆ.
ಮಾಡ್ಕೊಂಡು ಹೊಂಟ್ರ ನನಗೆ.
ಇವ್ರಿಗೆ ಎರಡು ದಿನ ಮೊದಲೇ ಹೋದ್ರೂ ಕಪಾಸ್ ಕರ್ಕೊಂಡು ಹೊಂಟೀವಿ ಅಂತ ಹೇಳತ್ತಾರೆ ಇವರು. ಸೊ ಬರ್ರಿ ಈಗ ಹೋಗಮಂತ.
ಭಾಳ ಮಂದಿ ಎಂಜಾಯ್ ಎಂಜಾಯ್ ಅಂದ್ರೆ ಹೋಗಿ ಫುಲ್ ಟೈಟಾಗಿ ಕುಡಿದ ಕೇಸಿಂದ ಕುತ್ತಿಗೆ ಬರತಕ ಕುಡಿದು ವಾಂತಿ ಗಿಂತಿ ಮಾಡಿ ಬರ್ತಾರಂತ ಅನ್ಕೋತಾರ. ಬಟ್ ನಮ್ಮ ಟೀಮ್ನಾಗ ಯಾರೂ ಕುಡಿಯಲ್ಲ, ಕರೆ ಹೇಳ್ತೀನಿ. ನಮ್ಮ ರವಿನೂ ಹಂಗೆ, ಸಮೀನೂ ಹಂಗೆ. ಸೊ ಅದೊಂದು ಭಾರಿ ಅನಿಸ್ತದೆ ನನಗೆ. ಎಲ್ರಿಗೂ ಒಂದೊಂದು ಚಟ ಇರ್ತಾವ, ಬಟ್ ನಮಗೆ ಈ ಚಟ ಬಿದ್ದದ. ತಿಂಗಳಿಗೆ ಒಂದ್ಸರಿ, ವಾರಕ್ಕೆ ಒಂದ್ಸರಿ ರೈಡ್ ಮಾಡಬೇಕೆ ಅಂತ ಅನಿಸ್ತದ. ಬಟ್ ಏನು ಮಾಡ್ತೀರಿ, ಎಲ್ಲ ಧಾಮ್ ಇರ್ಬೇಕಲ್ಲ,
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ಧಾಮ್ ಇದ್ರೆ ಎಲ್ಲ ಆಗ್ತದ. ಸೊ ಹಂಗಾಗಿ ಕೇಸಿಂದ ಯಾವಾಗ ಸಿಗ್ತದ ಆ ಟೈಮಿಗೆ ಹಂಗೆ ರೈಡ್ ಮಾಡೋದು, ಟೈಮ್ ಸಿಕ್ಕಾಗ ಅಂತೇಳಿ ಮಾಡಿಬಿಡೋದ್ರಿ, ಮತ್ತೇನಿಲ್ಲ. ಸೊ ಈಗ ಬಿಡ್ಲತ್ತೀವಿ ಇಲ್ಲಿಂದ. ಎಲ್ಲರೂ ಗೆಟ್ ಸೆಟ್ ರೆಡಿದಾಗ ಹೊಂಟ್ರ. ಹಿಂದೆ ಫುಲ್ ಮೂರು ಗಾಡಿಗಳು ನಮ್ಮ ಹೆಂಗೆ ಹೊಂಟವ ನೋಡ್ರಿ ಅಲ್ಲಿ. ಸೊ ರೈಡ್ ರೈಡ್ ಹೋಗ್ಲತ್ತೀವಿ. ಯಾರು ಸಿಕ್ಕಾರ ನೋಡ್ರಿ, ನಮ್ಮ ಅಭಿಮಾನಿಗಳು ಇರಲ್ಲ.
ಖಾಲಿ ಇಟ್ರಿ ಒಟ್ಟ.
ಹಾಂ, ಮತ್ತೆ ಎಲ್ಲಿ ಹೋಗಿದೆ?
ಇಲ್ಲೇ ನಮ್ಮ ಸಣ್ಣವ್ರಿಗೆ ಹೋಗಿದ.
ಹಾಂ ಹಾಂ, ರೈಟ್ ರೈಟ್.
ನಮಸ್ತೆ ಸಾಹೇಬ್ ಭಾಯ್, ಪೂರ ಗ್ಯಾಂಗೆ.
ಹ್ಞೂ, ಮತ್ತೆ ಬಂದ್ರೆ ನಿಂದೊಂದು ಗಾಡಿ ಈಗ ಚಾಲನೆ ಆಗ್ತದ ನೋಡಿ ಹಂಗೆ. ಹಾಂ ಹಾಂ, ನಡ್ರಿ.
ಬರ್ರಿ, ಎಕಡೆ ಹೊಂಟ್ರಿ?
Bidar route,
ಅಯ್ಯೋ ಸಣ್ಣದೇ ಇಟ್ರಿ.
night camping. Right right.
ಆ ಊರಿಗೆ ಹೊಂಟಿದ.
ಮೀಟರ್ ಬೇಕು, ಮೀಟರ್ ಮೀಟರ್.
ಸೊ ನಮ್ಮ ಫ್ರೆಂಡ್ ರಾಕೇಶ್ ಅಂತೇಳಿ ನನಗೆ ಒಂದು youtube ಗೆ ಆಮೇಲೆ ಇನ್ಸ್ಟಾಗ್ರಾಮ್ಗೆ ಭಾಳ ಸಪೋರ್ಟ್ ಮಾಡ್ಯಾನವ. ಯಾವಾಗಲೂ ಹೇಳ್ತಿದ್ದೆ, ಬಟ್ ಯಾವತ್ತೂ ವಿಡಿಯೋ ಸಿಕ್ಕಿದ್ದಿಲ್ಲವ. ಇವತ್ತು ಕರೆಕ್ಟ್ ಹೋಗೋ ಟೈಮಿಗೆ ಅವ್ರ ಊರ ಮೇಲಿಂದ ಹೊಂಟಿವಲ್ಲ, ಸೊ ಇಲ್ಲಿ ಅವ್ರ ಊರು ಅದ ಹಿಂದೆ ಎಲ್ಲಿಗೆ ಹೋದಂಗೆ ಹೋಗಿನು ಸಿಕ್ಕನು. ಫಸ್ಟ್ ಸ್ಟಾರ್ಟಿಂಗ್ ಹೆಂಗಂತಂದ್ರೆ ಫುಲ್ಲು youtube ಸ್ಟಾರ್ಟ್ ಮಾಡೋಣ ಅಂತೇಳಿ ಕೇಸಿಂದ ಮಾಡಿದ್ಮೇಲೆ ಒಂದು ಭಾಳ ಸಪೋರ್ಟ್ ಮಾಡೋದು ನಾವ. ಏ ನಾ ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡ್ತೀನಣ್ಣ ಹಂಗೆ ಹಿಂಗೆ ಅಂತೇಳಿ ಎಲ್ಲ ಕಡೆ ಲಿಂಕ್ ಶೇರ್ ಮಾಡವ, ಎಲ್ಲ ಕಡೆಗೆ ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಹೇಳವ, ನಮ್ಮ ಅಣ್ಣನ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ.
ಪುಣ್ಯಾತ್ಮ ಪುಣ್ಯಾತ್ಮ.
ಸೊ ನಾವು ಈಗಿದ್ದೀವಿ ಸುಲೇಪೇಟ ಬಸವೇಶ್ವರ ಸರ್ಕಲ್ ಕಾಣಿಸ್ತದಲ್ಲಿ. ಆ ಕಡೆಲಿಂದ ಬಂದೆವು ನಾವು, ಈ ಕಡೆ ಚಿಂಚೋಳಿ ರೂಟಿಗೆ ಹೊಂಟೀವಿ. ಸೊ ಇಲ್ಲಿಂದ ಇನ್ನೂ ಒಂದು ಇಪ್ಪತ್ತೆಂಟು ಕಿಲೋಮೀಟ್ರ್ ತೋರ್ಸ್ಲತ್ತದ ಲೊಕೇಶನ್. ಆಲ್ರೆಡಿ ನಮ್ಮ ಸಂಗಮೇಶ್ ಸಂಚಾರಿ ಅವರೆಲ್ಲ ರೀಚ್ ಆಗ್ಯಾರ, ಲೊಕೇಶನ್ ತೆಗ್ಯಾರ ಸದ್ಯಕ್ಕೆ. ಸೊ ನಮ್ಮ ಚಿಂಚೋಳಿದು ನೋಡ್ರಿ ಲೊಕೇಶನ್ ಸಾಯಂಕಾಲ ಹೆಂಗಿರ್ತದ, ಸಂಜೆಗೆ ಫುಲ್ ಗಿಚ್ಚಿರ್ತದ. ಆ ಒಂದು ಎಂಟ್ರಿ ಆಗ್ಲತ್ರ ಏನೋ ಒಂದು ಬೇರೆ ಫೀಲು, ಮಲೆನಾಡಿನ ಎಂಟ್ರಿ ಆಗ್ಲತ್ತೀವಿ ನನ್ನಪ್ಲೆ. ಅಲ್ಲೆಲ್ಲ ಗುಡ್ಡ ಫುಲ್ ಹಸಿರು. ಈ ಮಳೆಗಾಲ ಟೈಮಿಗೆ ನಾ ಅದಕ್ಕೆ ಹೇಳೋದು ಚಿಂಚೋಳಿ ರೈಡ್ ಮಾಡ್ರಿ ಅಂತೇಳಿ. ಆ ಫಾರೆಸ್ಟ್ ಅದೆಲ್ಲ. ಸೊ ಫಾರೆಸ್ಟಿಗೆ ಒಂದು ಲುಕ್ ನೋಡ್ರಿ ಹೆಂಗೆ ಹೊಂಟದ ಗ್ರೀನ್ಲಿಂತ. ಸೊ ಇಲ್ಲಿನೂ ಒಂದು ಬಸವೇಶ್ವರ ಸರ್ಕಲ್ಲು ಸ್ಟಾರ್ಟ್ ಮಾಡಿದ ಬಸವೇಶ್ವರ ಸರ್ಕಲ್ಲು, ಆಮೇಲೆ ಮಿಡ್ಲಾಗ ಸಿಕ್ಕಿದ್ದು ಸುಲೇಪೇಟೆ ಅದು ಬಸವೇಶ್ವರ ಸರ್ಕಲ್ಲು. ಸೊ ಇಲ್ಲಿನೂ ಒಂದು ಬಸವೇಶ್ವರ ಸರ್ಕಲ್ಲು. ಸೊ ನಮ್ಮ ಶರಣರ ನಾಡು ಅಂತಂದ್ಮೇಲೆ ಬಸವೇಶ್ವರ ಸರ್ಕಲ್ ಇರಲೇಬೇಕು.
ಸೊ ಆವಾಗ ಇದ್ದಾಗೆ ಒಂದು ಕಳಿ ಊರಿಗೆ. ಆಮೇಲೆ ಇಲ್ಲಿ ನಮ್ಮ ಸಂಗೊಳ್ಳಿ ರಾಯಣ್ಣ ಅವ್ರದ್ದೊಂದು ಮೂರ್ತಿ ಅದ. ಸೊ ಇಲ್ಲಿ ಒಂದು ಜರ ಒಂದು ಇಪ್ಪತ್ತು ಲೀಟ್ರ್ can ನೀರು ಸಿಕ್ಕುತ್ತಂತಂದ್ರೆ ನೀರು ಹಾಕೊಂಡು ಹೋಗ್ಬೇಕಿಲ್ಲಿ, ಯಾಕಂತಂದ್ರೆ ನೀರು ನಮಗೆ ಒಪ್ಪಿಸ್ಯಾರ. ಹಂಗಿರಲ್ರಿ, ಕಾಯಿನ್ ಹಾಕಿದ್ರೆ ಬರ್ತಾವ್ರಿ, ಸ್ವಲ್ಪ ಬರಲ್ಲ. ಇಲ್ಲಿ ಕಾಯಿನ್ ಹಾಕ್ಬೇಕಿಲ್ಲ. ಹಾಂ, ಸೊ ಇಲ್ಲಿ ನೋಡ್ರಿ, ಐದು ರೂಪಾಯಿದಾಗೆ ಹದಿನೈದು ಲೀಟ್ರ್ ಒಯ್ಲತ್ತೀವಿ. ಮನೆ ಏನಂತಾರೆ, ಎರಡೇ ಒಂದೊಂದು ಲೀಟ್ರ್ ಎರಡು ಲೀಟ್ರ್ ನೀರು ತೊಗೊಂಡ್ರೆ ಜಾಸ್ತಿ ರೊಕ್ಕ ಲಾಸ್ ಆತೀವು. ಸೊ ಐದು ರೂಪಾಯಿದಾಗ ಹದಿನೈದು ಲೀಟ್ರ್ ನೀರು ಒಯ್ತೀವಿ. ಇವುದಾ ಇದು? ಹಾಂ ಹಾಂ. ಸೊ ನಂದು ಹತ್ತು ಲೀಟ್ರು, ಒಂದು ಐದು ಲೀಟ್ರು, ಹದಿನೈದು ಲೀಟ್ರು, ಐದು ರೂಪಾಯಿದಾಗ ಹದಿನೈದು ಲೀಟ್ರ್ ನೋಡ್ರಿ. ಇದು ಎಲ್ಲಿಡ್ಬೇಕು ಅನ್ನೋದು ಟಾಸ್ಕ್ ಈಗ. ಸೊ ಐದಕ್ಕೆ ಇರಬೇಕಿತ್ತು ಸ್ಪಾಟ್ನಾಗ ಅಂತ ನಮ್ಮ ಸಂಚಾರಿ ಸಂಗಮೇಶ್ ಅವ್ರು ಹೇಳ್ಯಾರ. ನಾವು ನಾವು ಅವ್ರದ್ದು ಎಲ್ಲ ಪ್ಲ್ಯಾನ್ ಹಾಳು ಮಾಡಿದೆ, ಎಲ್ಲರೂ ನನ್ನ ಪ್ಲ್ಯಾನ್ ಹಾಳು ಮಾಡ್ತಾರೆ, ಇವತ್ತು ನಾ ಅವ್ರ ಪ್ಲ್ಯಾನ್ ಹಾಳು ಮಾಡಿದೆ. ಸೊ ಸಾರಿ ರೀ ಸಂಗಮೇಶ್ ಸಂಚಾರಿ ಅವರೇ, ನಮಗೆ ಸ್ವಲ್ಪ ಬರ್ಲಾಕ ದೂರನೂ ಆಗ್ತದ, ಆಮೇಲೆ ರೋಡ್ನೂ ಭಾಳ ಖರಾಬ ನಮ್ಮ ಸೈಡು. ಹಂಗಾಕೇಸಿಂದ ನಮಗೆ ಜರ ಜರ ಅಲ್ಲ, ಎರಡು ಗಂಟೆನೇ ಲೇಟ್ ಮಾಡೀವಿ. ನೀವು ಆಲ್ರೆಡಿ ಬಂದು ಕುಂತೀರಿ ಸ್ಪಾಟ್ನಾಗ. ವಿಡಿಯೋ ಮುಖಾಂತರ ಸಾರಿ ಕೇಳ್ತೀನಿ, ಎದ್ರ ಬಂದು ಸಾರಿ ಕೇಳ್ತೀನಿ ರೀ. ಇಲ್ಲೇ ಅದ ಎಲ್ಲೋ ಪ್ಲೇಸು, ಟೂ ಫಿಫ್ಟಿ ಮೀಟರ್ ಅದ ಅಷ್ಟೇ. ಇಲ್ಲಿಂದ ಮ್ಯಾಲೆ ಹೋಗ್ಬೇಕಾ, ಗಾಡಿ ಇಲ್ಲೇ ರೋಡಿಗೆ ಹಾಕೋಬೇಕಾ, ಏನು ಮಾಡ್ಬೇಕಾ? ಹಾಂ, ಇಲ್ಲೇ ಅದ. ಬಟ್ Location ದಾಟಿ ಒಂದು ಸ್ವಲ್ಪ ಮುಂದೆ ಬಂದೇವು ನಾವು, ಅಂದ್ರೂ ರೂಟು ಸಿಗಲ್ಲ ನಮಗೆ. ಓ, ಇಲ್ಲೇ ಅದಾನ. ಹಾಂ, ರೈಟ್ ರೈಟ್ ರೈಟ್, ಇಲ್ಲೇ ಅದ, ಇಲ್ಲೇ ಅದಿಲ್ಲ. ಇದು ಬಾಜು ರೋಡ್ ಅದ ಮೇಲೆ ಪೂರಾ. ಓಕೆ ಓಕೆ, ವಾಕಿಂಗ್ ಡಿಸ್ಟೆನ್ಸ್ ಹೇಳತ್ತಿತ್ತೇನೆ ಆ್ಯಕ್ಚುಲಿ ಅದು. ನಾವು ಅಲ್ಲಿ ತಳ ನಿಂತೆ ನೋಡ್ಲತ್ತೀವಿ, ಅದು ಇಲ್ಲೇ ತೋರ್ಲತ್ತದ ಬಾಜುನೇ. ಹಾಂ ಹಾಂ, ರೈಟ್, ಈ ಸೈಡ್ ಇದ್ದಂಗಾರ ಹೋಗ್ಯಾವ ಆ ಗಾಡಿಗಳು ಈ ಕಡೆ ನಮ್ಮ. ಹೋಗಿರ್ಬಹುದು ಅನ್ಕೋತೀನಿ. ನೋಡ್ರಿ Location ಹೆಂಗದ. ಮನೆ ಉಣ್ ಮಕ್ಕಳ್ರೆ ಮಕ್ಕಳ್ರೆ ಅಂದ್ರೆ
ನಾವು ನೋಡ್ರಿ, ನಮ್ಗೆ ಜರ ತಿಂಡಿ ಹೆಚ್ಚಿಗದ ರೀ.
ಇಂಥ ತೋಲ್ ಬರ್ತೀವಿ ರಾತ್ರಿ ರಾತ್ರಿಗೆ. ಮುಂಜಾನೆ ಗಾಡಿ ಇಳಿಯೋದು ಡೌಟ್ ಅದಿಲ್ಲ ನಮಗೆ. ಫುಲ್ ಆಫ್ ರೋಡಿಂಗ, ಫುಲ್ ಅವಲ್ಲ ಮಸ್ತ್ ಆಫ್ ರೋಡಿಂಗ್ ಅದ.
ಮುತ್ತಾರ ಮ್ಯಾಲ ಆರೇನ್ರಿ? ಹಾಂ ರೀ, ರೈಟ್. ಸೊ ಆರಂತ ಮ್ಯಾಲೆ ಆರಂತ, ಏನು ಟೆನ್ಷನ್ ಇಲ್ಲ. ಮತ್ತೆ ಅವ್ರು ಇಟ್ರು ಅದ್ರಿಗೆ ಹಾಕೊಡೋಗಾರ ಗೊತ್ತಾಗಲಿಲ್ಲ. ಓಕೆ, ಬಂದೆವು ಸ್ಪಾಟಿಗೆ. ಇಲ್ಲಿ ಯಾರೆಲ್ಲ, ಇಲ್ಲಿ ಯಾರೋ ನಿಂತಾರ ನಮ್ಮ ಕ್ಯಾಂಡಿಡೇಟ್ಗಳು.
ಸಂಚಾರಿ ಅಂತ್ರಿ.
ಇಲ್ಲ, ಯಾಕಂದ್ರೆ ಇಡ್ತಾಗ ಲಾಗ್ನಾಗ ಹೇಳ್ಕೊತಾನೆ ಬಂದೀನಿ ರೀ. ಸಾರಿ ಕೇಳ್ಬೇಕು ಅವ್ರಿಗೆ ಅಂತೇಳಿ ಆಲ್ರೆಡಿ ವಿಡಿಯೋ ಮುಖಾಂತರ ಕೇಳೀನಿ. ಭಾಳ ಲೇಟ್ ಆಯ್ತಣ್ಣ. ಆರಾಮ್ ರೀ ಆಯ್ತಣ್ಣ? ಹಾಂ ರೀ. ಕಣದ ರೀ Traveller vlogger ಆರಾಮಿದ್ದೀರಾ? ಆರಾಮಣ್ಣ? ಹಾಂ ಹಾಂ ಅಣ್ಣ, ಆರಾಮ್. ಹಂಗೆ ಹೆಂಗೆ ಪರಿಚಯ ಇಲ್ರಿ, ನೀವು ಭಾರಿ ಮಾತಾಡ್ತೀರಿ. ತುಳಜಾಪುರ ರೈಡ್ ಹೋಗಿಲ್ಲೇನ್ರಿ? ನೀವು ನಮ್ಮ ವಿಜಯ್ ರೀ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾಂ ಹೇಳ್ರಿ, ಏನೋ ಹೇಳ್ಬೇಕಲ್ಲತ್ತಾರ ನಮ್ಮ ಸರ್ ಕೇಳ್ರಿ.
ಇದು ಗೋಪ್ರೋ ಇಲ್ಲ, ಮುಂಜಾನೆ ಹಿಂಗೆ ಹಚ್ಕೊಂಡು ಮಕ್ಕೋಬೇಕು.
ಬರೀ ಇಂಥದೆಯಾ?
ನಾವು ಯಾವಾಗ ಯಾವಾಗ ಏನೇನು ಹೇಳ್ತೀವಿ.
ನೀವು ಕಾರ್ ತಂದಿದ್ರೆ ನಾ ಚಾರ್ಜ್ ಸಂಗಟೆ ಇರ್ತದೆ ಹಂಗೆ ಕಂಟಿನ್ಯೂ. ಹಾಂ.
ನೀವು ಎಲ್ಲರ ತೆಗೆದು ಬಾಜು ಇಟ್ಟರೆ ನಡೆಯಂಗಿಲ್ಲ, ನಾ ಹೇಳತ್ತೀನಿ.
ಇವರು ಕರ್ಬ ಕಲಬುರ್ಗಿಲೇ ಬಂದಾರ, ಇವ್ರು ಬಿದರ್ಲೇ ಬಂದಾರ, ಕರ್ಸಿ ಹಿಂಗೆ ಅಂಜಿಸ್ಲತ್ತಾರ ನಮಗಿದೆ.
मैं नहीं डरता, मौत डरती है मुझसे।
ಸೊ ಅಂತೂ ಇಂತೂ ಬಂದು ಲೊಕೇಶನ್ ರೀಚ್ ಅದೇವು. ಮುಂಜಾನೆ ತೋರಿಸ್ತೀನಿ ಅಲ್ಟಿಮೇಟ್ ಆದ ಲೊಕೇಶನ್. ಸೊ ಗಾಡಿಗಳೆಲ್ಲ ಇಲ್ಲಿ ಪಾರ್ಕ್ ಮಾಡೀವಿ, ಕಾಣಿಸ್ಲತ್ತಾವ ನಿಮಗೆ ಗೊತ್ತಿಲ್ಲ. ಒಂದು ಸ್ವಲ್ಪ ಬ್ರೈಟ್ನೆಸ್ ಹೆಚ್ಚಿಗೆ ಮಾಡ್ತೀನಿ. ಹ್ಞೂ ಬ್ರೈಟ್ನೆಸ್ ಹೆಚ್ಚಿಗೆ ಮಾಡಿದ್ರು ಕಾಣಿಸಲ್ಲ ಯಾವ. ಸೊ ಇಲ್ಲೆಲ್ಲ ಪಾರ್ಕ್ ಮಾಡೀವಿ ಗಾಡಿಗಳು. ಆಮೇಲೆ ಇಲ್ಲೊಂದು ಗುಡಿ ಅದ, ಅದಾದ್ಮೇಲೆ ಅಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಟೆಂಟ್ ಅದು ಹಾಕ್ಲತ್ತಾರ. ಇಲ್ಲಿ ಮ್ಯಾಲ ಒಂದು ಇದು ಅದ, ವ್ಯೂ ಪಾಯಿಂಟ್ ಥರ ಮಾಡ್ರಿ ಇಲ್ಲಿ, ಇದೂ ಮಸ್ತ್ ಅದ. ಇಲ್ಲಿ ನೋಡ್ರಿ ಟೆಂಟ್ಗಳು ಎಸಾಗ್ಯಾವ, ಐದು ಟೆಂಟ್ಗಳು ಟೋಟಲಿ ಐದು ಟೆಂಟ್ ಫುಲ್ ಮಾಡಿಬಿಟ್ರ. ಸೊ ಈ ಕಡೆ ನಮ್ಮ ಟೆಂಟ್ಗಳು ಹಾಕೀವಿ. ಇಲ್ಲಿ ಒಂದು ದೊಡ್ಡ ಟೆಂಟ್ ಅದ, ಅಲ್ಲಿ ಒಂದು ನಮ್ಮ ಸಮಿ ಟೆಂಟ್ ಅದ. ಸೊ ಇಲ್ಲಿ ವ್ಯೂ ಪಾಯಿಂಟ್ ಅದ, ಮುಂಜಾನೆ ತೋರಿಸ್ತೀನಿ ಅಲ್ಟಿಮೇಟ್. ಇಲ್ಲಿ ನಮ್ಮ ರೋಹನ್ ಭಾಯ್ ಅವ್ರು ಬಂದಾರ. ಏನಂತಾರೆ ಸಾಂಗ್ ಇರ್ಲಾರ್ದೇನೆ ಡ್ಯಾನ್ಸ್ ಮಾಡ್ತಾರೆ ಇವ್ರು, ಅಂತ ಕಲೆ ತೊಗೊಂಬಂದಾರ ಇದ್ರಲ್ಲಿಂದ ಚುಡುಗುಪ್ಪಲ್ಲಿದ್ದು. ಸೊ ಅವ್ರ ಗಾಡಿ ಡಾಮಿನೋರ್ ಫೋರ್ ಹಂಡ್ರೆಡ್ ಟೂ ಫಿಫ್ಟಿ ರೀ, ಹಾಂ ಟೂ ಫಿಫ್ಟಿ ಟೂ ಫಿಫ್ಟಿ. ಇವತ್ತು ನನ್ನನ್ನು ಸಂಗಮೇಶ್ ಅಣ್ಣವ್ರು ಇದ್ರಾಗ ನೋಡ್ಲತ್ತೀನಿ.
ಹಂಗಂದ್ರಿ?
ಹ್ಞೂ ರೀ. ಇದೇ ಮಾತಿಗೆ ಬೆಂಕಿ ಹರಿಸ್ಬಿಡ್ರಿ ವಿಜಯ್ ಮೇಲೆ ಪಸ್ಕಂತ.
ಒಬ್ರೊಬ್ರು ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಕೊಡ್ರಿ, ಅಕೌಂಟ್ ಓಪನ್.
ಇವರು ಬರೀ G S T, Aadhaar card, PAN card ಇದ್ರಾಗೆ ಇರ್ತಾರೆ ಯಾವಾಗ ನೋಡಿದ್ರು.
ಅಕೌಂಟ್ ಓಪನ್ ಮಾಡ್ತೇನೆ, ಬ್ಯಾಂಕ್ ಅಕೌಂಟ್ ಎಲ್ಲರೂ.
ಅಂತೂ ಇಂತೂ ಬೆಂಕಿ ಹತ್ತಿತ್ತು, ಮಳೆ ಬರೋದಕ್ಕಿಂತ ಮೊದಲು ಅಡಿಗೆ ಮಾಡ್ಕೊಂಡು ಉಣಮ್ರಿ.
ಮಾಡ್ರಿ, ಒಂದೊಂದ್ ಪೇಟಿ ಹಾಕ್ಬಿಡ್ರಿ ಎಲ್ಲರ ಅಕೌಂಟಿಗೆ.
ಇವ್ರು ನೋಡ್ರಿ ಹಂಗಾರ ಇವ್ರು ಮುಂದೆ ಒಂದ್ ದಿವ್ಸ youtube ನಾಗ ಭಾಳ ದೊಡ್ಡ ಮಟ್ಟಿಗೆ ಬೆಳಿತಾರೆ ಇವರು. ಇವ್ರ ಬಲ್ಲಿ ಕ್ಯಾಮ್ರಾ ಅದೆಲ್ಲ ಅದ ಅಂದ್ರೂ ಈ ಮನುಷ್ಯ ಕ್ಯಾಮ್ರಾ ಯಾರಿಗೆ ತೋರ್ಸಲ್ಲ.
ಟೈಮ್ ಲ್ಯಾಪ್ಸ್ ಹಾಕಿದೆ ಇವತ್ತು ಬರ್ತದ.
ಇಲ್ಲಿ ನಮ್ಮ ಟೀಮ್ ಫುಲ್ ಅಡ್ಗೆ ಮಾಡತ್ತದ. ನಾ ನೋಡಿದ್ರೆ ಪರವಟಿ ಮಾಡ್ಕೋತ ತಿರ್ಗಾಳತ್ತೀನಿ.
ಹೇರ್ ಡ್ರೈಯರ್ ತಂದಿಲ್ಲ ಯಾರು?
ಅಲ್ಲಿ ನೋಡ್ರಿ, ಇಲ್ಲೆಲ್ಲ ಕಟ್ ಮಾಡ್ಲಕ್ಕ ಎಲ್ಲ ರೆಡಿ ಮಾಡ್ಲತ್ತಾರ. ಆಮೇಲೆ ಈ ಸರಿ ಈ ಸೈಡ್ ಏನು ಮಾಡಿ ಒಲೆ ಹಚ್ಚಿವಿ ಆರ್ಯದ ಈಗ ಆಲ್ರೆಡಿ. ಇಲ್ಲೆಲ್ಲ ಬೊಗಣಿಗಳು ಇಟ್ಟಿವಿ ಆಲ್ರೆಡಿ ರೆಡಿ ಮಾಡಿ.
ಮನೆಗೆ ಹೀಗೆ ಬರ್ತೆ ಅಂತ ಹೇಳಿದಿ ಅನ್ನೋದ ಕತ್ತಿ ಸ್ಪೈಸಿ ಮಾಡಲ್ಲ.
ಆಮೇಲೆ ಮತ್ತೇನಿಲ್ಲ, ಇನ್ನು ಸ್ವಲ್ಪ ಅಡುಗೆ ಮಾಡೋ ಟೈಮಿಗೆ ಮತ್ತೆ ಆಮೇಲೆ ಲಾಗ್ ಮಾಡ್ತೀನಿ ಅಂತ ಈಗ ಸ್ವಲ್ಪ ಕಟಿಂಗ್ ಗಿಟಿಂಗ್ ಮಾಡಮಂತ.
ಸ್ಪೈಸಿ ಮಾಡಮಿ ದಾಲ್ ಜೀರಾ ಸ್ಪೈಸಿ.
ಇಲ್ಲಿ ಈ ಫ್ರೇಮ್ನಾಗ ಏನು ಕಾಣತ್ತದಪ್ಪ ಅಂತಂದ್ರೆ ಜನಗಳಿಗೆ ಈ ಫ್ರೇಮ್ನಾಗ ಕಾಣೋದು ಸರ್ ಅವ್ರು ಕುಂತಾರ ಉಳ್ಳಾಗಡ್ಡಿ ಕಟ್ ಮಾಡತ್ತಾರ ಅಂತ ಎಲ್ಲರೂ ತಿಳ್ಕೊಂಡ್ರ. ಬಟ್ ಉಳ್ಳಾಗಡ್ಡಿ ಕಟ್ ಮಾಡೋರು ಇವ್ರಾರ. ಅದೇನೋ ಅಂತಾರ ಅವ್ರು ಮಾಡಿದ ಯಾರೋ ಕ್ರೆಡಿಟ್ ಯಾರಿಗೂ ಹೋಗ್ತದಲ್ಲ. ಹಂಗಾಗಿ ಇಲ್ಲೇ ಡಿಕ್ಲೇರ್ ಆಗಿ ಹೇಳತ್ತೀನಿ, ಸರ್ ಏನು ಕೆಲಸ ಮಾಡಲ್ಲ ಯಾರ, ಸುಮ್ ಕುಂತಾರ. ಹಾ, ಅವ್ರು ಅವ್ರು ಕುಂತ್ರ ಒಂದ್ ವಜ್ಜಿ ಇರ್ತದ ಅಂತ ಹೇಳತ್ತಾರ ಅವ್ರು. ಅವ್ರು ಕುಂತ್ರ ಒಂದ್ ವಜ್ಜಿ ಇರ್ತದ, ಆ ವಜ್ಜಿ ನನ್ನ ಚಪ್ಪಲ್ ಮೇಲೆ ಇರ್ತದ, ಯಾಕಂದ್ರೆ ನನ್ನ ಚಪ್ಪಲಿ ಮೇಲೆ ಕುಂತಾರ ಅವ್ರು. ಈಗ ನಾವು ಅಡಿಗೆ ಮಾಡಕ್ ಸ್ಟಾರ್ಟ್ ಮಾಡೀವಿ. ಸೊ ಈಗ ಆಲ್ರೆಡಿ ಎಣ್ಣೆ ಗಿಣ್ಣೆ ಹಾಕಿ ನಮ್ಮ ಸಂಗಮೇಶ್ ಅಣ್ಣ ರೆಡಿ ಇದಾಗಾರ. ಕೇಳಂಬರ್ ಏನು ಮಾಡತ್ತಾರ ಅಡಿಗೆ.
ಸೊ ಫಸ್ಟ್ ಈಗ ಏನ್ ಮಾಡ್ತಿದ್ದೇವೆ ಅಂದ್ರೆ ಅಡಿಗೆದಾಗ ದಾಲ್ ಫ್ರೈ ಮಸ್ತ್ ಸರಿ.
ಹಾಂ ಹಾಂ
ಆ ದಾಲ್ ಫ್ರೈ ಸಂಗಟ್ಲ ರೀ ಮಸ್ತ್ ಸರಿ ಜೀರಾ ರೈಸ್ ಅಥವಾ ಬಗರ ರೈಸ್. ಅಂದ್ರೆ ನಾವು ಮಾಡ್ತೇವ್ ರೈಸ್ ಆಗರ ಮೇಲೆ ಡಿಪೆಂಡ್ ಇರ್ತದ. ಅದು ಬಗರ ಆಯ್ತದ ಜೀರಾ ಆಯ್ತದ ನಮಗೆ ಗೊತ್ತಿಲ್ಲ, ಬಟ್ ನಾವು ಮಾಡೋದು ಮಾಡ್ತೇವ್ ರೈಸ್.
ಹಾಂ ಬಟ್ ಕ್ಯಾಂಪಿಂಗ್ದಾಗ ಬಂದ್ಮೇಲೆ ಅವೆಲ್ಲ ಏನು ಲೆಕ್ಕ ಹಾಕ್ಬಾರ್ದು.
ಏ ಹೇ ಬಡಿಯಾ ನಾವನೇ ಮತ್ತೇನ್ ಬೇಕೀಗ ಇಂತ ಸರ್ ತಡ ತಡ ತಡ್ಕ ನೋಡ್ರಿ ಹೆಂಗಾಗ್ಯದಂತ.
ಸೊ ದಾಲ್ ಫ್ರೈ ಮಾಡತ್ತಾರಂತ.
ಸರ್ ಬರ್ರಿ ಕಡ್ದಿರ ಕ್ಯಾಮ್ರಾ ತಗೊಂಬರ್ರಿ ಎಲ್ಲೋರು. ತಡ್ಕ ನೋಡ್ರ ನಾವು ನೋಡ್ರಿ
ಏ ನೋಡಿದ್ರೆ ತಿನ್ಬೇಕನ್ಲದು.
ಪೂರಾ ನ್ಯಾಲ್ಗಿ ಅಲ್ಲ ಆಹಾ ಅಲ್ಲದಲ್ಲ.
ದಾಲ್ ತಡ್ಕ ಮುಗ್ಸ್ಯಾರ. ಈಗ ನೆಕ್ಸ್ಟ್ ಏನು ಮಾಡ್ತಾರ ಮಾಡ್ತೀರಿ ಸಂಗೋಣ?
ಏನ್ ಮಾಡ್ತಿದ್ದೇವ್ ಅಂದ್ರೆ ಬಗರ ರೈಸ್ ಮಾಡ್ತಿದ್ದೇವ್, ಬಗರ ರೈಸೇ ಮಾಡ್ತಿದ್ದೇವ್.
ಹ್ಞೂ ಹ್ಞೂ
ಬಗರ ರೈಸ್ ಆಯ್ತದೇನಿಲ್ಲ ಅಂತ ನಿಮಗೆ ಲಾಸ್ಟಿಗೆ ಗೊತ್ತದ.
ಹೌದ್ರಾ? ಬಗರ್ ರೈಸ್ನೂ ಆಗ್ಬೋದು, ಪಲಾವ್ನೂ ಆಗ್ಬೋದು.
ಎಲ್ಲಾನೇ ಬಟ್ ಮಾತ್ರ ಟೇಸ್ಟ್ ಮಾತ್ರ ಕೇಳಬಾರ್ದು, ನೀವು ಉಣಬೇಕಾಯ್ತದ, ನೀವು ಕರ್ಸ್ಬೇಕಾಯ್ತದ.
ಹಾಂ, ಕೇಳಬಾರ್ದು ನೀವು. ಹಾಂ
ಮತ್ತೆ
ಹ್ಞೂ ಆರ್ಡ್ರ್ ನಿಮಗೆ ಬರ್ಬೇಕು ನೆಕ್ಸ್ಟು.
ಏನಂತ್ರಿ ಈಗ ನಮಗೆ ಕೈ ಹೋಳಿಗೆ ಮಾಡ್ಕೊಟ್ರ ಅವ್ರೆ, ಏನ್ ಸಿಂಪಲ್ ಕೈ ಹೋಳಿಗೆ ಅವರೇ ಮಾಡ್ಕೊಟ್ರು.
ಕೈ ಹೋಳಿಗೆ ಇದ್ಯಾವ್ರಿ ಕೈ ಹೋಳಿಗೆ?
ಕ್ಯಾರೆಟ್ ಬಿ ಹಾಕಿ
ಹಾಂ, ಶೇಂಗಾ ಹೋಳಿಗೆ ಅದು. ಸೊ ಪಲಾವ್ ಮಾಡೋ ಸಲಿಂದ ಎಲ್ಲ ಹಾಕ್ಯಾರ ಈಗ ಆಲ್ರೆಡಿ. ಸೊ ಈಗ ಮತ್ತು ಏನಂತಾರ ವೆಜಿಟೇಬಲ್ಸ್ ಎಲ್ಲ ತಂದಾರ.
ಹಾಕ್ರಿ ಸ್ವಲ್ಪ ಹಾಕ್. ಅದು ನೋಡು ಅಲ್ಲಿ
ವೆಜಿಟೇಬಲ್ ಪಲಾವ್ ಮಾಡತ್ತಾರ. ವೆಜಿಟೇಬಲ್ ಬಿರಿಯಾನಿನೂ ಆಗ್ಬೋದು, ಇದು ವೆಜಿಟೇಬಲ್ ಪಲಾವ್ನೂ ಆಗ್ಬೋದು.
ಸ್ವಲ್ಪ ಹಾಕ್.
ಬಟ್ ಆಮೇಲೆ ರೆಡಿ ಆದ್ಮೇಲೆ ಗೊತ್ತಾಗ್ತದೆ, ಅಲ್ಲಿ ತನಕ ಗೊತ್ತಾಗಲ್ಲ. ಮಾಡ್ಲತ್ತಾರ ಅಡಿಗೆ ಎಲ್ಲ ಖರೆ ಅದ. ಅಂದ್ರೆ ಉಪ್ಪಿನ ಮೇಲೆ ಉಪ್ಪು ಒಬ್ರೊಬ್ರು ಹಾಕ್ತಾರ. ಈ ಇವ್ನು ಏನ್ ಮಾಡ್ಯಾರ, ಉಪ್ಪು ಉಪ್ಪು ಆಗ್ಯದಿಲ್ಲ ನೋಡಂತಂದ್ರೆ ಉಪ್ಪಿನ ಕೈ ಅದಕ್ಕೆ ಉಪ್ಪನ್ನ ಹಾಕಿ ನೋಡ್ತಾನೆ ಇವ. ಇಂಥ ಉಪ್ಪು ಉಪ್ಪು ಚೆಕ್ ಮಾಡೋ ಇವ.
ಈಗ ಬೆಂಕಿ
ಇವ್ರು ಇವ್ನ ಕೈಯಾಗ ಇಟ್ಕೊಂಡ್ರೆ ಉಸ್ತಾದ ಒಬ್ಬನಿಗೆ. ಇದು ಮಾಡೀವಿ ಕ್ಯಾಂಪಿಂಗ.
ಓಡ್ ಮಗ
ಕ್ಯಾಂಪಿಂಗ್ ಮಾಡಿದ್ರೆ ಹಾವು ನೋಡ್ರಿ ಹೆಂಗ ನೋಡ್ರಿ, ಕಾಣತ್ತದ ನಿಮ್ಗೆ?
ನಡಿ ಮಗ ನಡಿ, ಜಲ್ದಿ ನಡಿ, ಓಡ್ಬೇಕು ನೀ, ಬಡ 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 ಓಡ್ ಮಗ, ಓಡು ಓಡ್ ಬರ್ರ ನಿಸಿ ಓಡು ಓಡು
ಇಲ್ಲ ನೋಡ್ರಿ ಹಾವು.
ಓಡ್ ಮಗ ಓಡ್ ಜಲ್ದಿ ಓಡ್, ನಡಿ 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 ನಡಿ.
ಸೊ ಈಗ ಅಡಿಗೆ ಗಿಡಿಗೆ ಎಲ್ಲ ಮುಗೀತು. ಈಗ ಊಟಕ್ಕೆ ಕುಂತೀವಿ ಇಲ್ಲಿ. ಇಲ್ಲೊಂದು ಗುಡಿ ಅದ, ಸೋಮಲಿಂಗ ದೇವ ಗುಡಿ ಅಂತೇಳಿ. ಸೊ ಇದ್ರ ಮುಂದೆ ಇದ್ರ ಹಿಂದೆ ಕ್ಯಾಂಪಿಂಗ್ ಮಾಡೀವಿ. ಇಲ್ಲೆಲ್ಲ ಗಾಡಿ ಹಾಕಿ ಆ ಸೈಡ್ ಕ್ಯಾಂಪಿಂಗ್ ಮಾಡೀವಿ. ಇಲ್ಲೆಲ್ಲ ಏನದ ಊಟಕ್ಕೆ ಕುಂತಾರೆ ಎಲ್ಲರೂ. ಇಲ್ಲಿ ನೋಡ್ರಿ, ಎಲ್ಲ ಅಡುಗೆ ಮಾಡಿ ಶಿಸ್ತಿನಾಗ ಅಷ್ಟು ಮಂದಿ ಈ ಟೈಪ್ ಕುಂತೀವಿ ಇಲ್ಲಿ ಊಟಕ್ಕೆ.
A few minutes later.
So ಇಷ್ಟೊತ್ತಾಗ ಎಲ್ಲ ಕ್ಯಾಂಪಿಂಗ್ ಅದು ಮುಗಿಸಿ ಒಂದು ಸ್ವಲ್ಪ ಎಂಜಾಯ್ ಮಾಡಿ ಡ್ಯಾನ್ಸ್ ಗಿನ್ಸ್ ಮುಗಿಸ್ಕೊಂಡು ಇಲ್ಲಿ ಟೆಂಟ್ ಹಾಕೀವಿ. ಇಲ್ಲಿ ಹೋಗಿ ಸ್ವಲ್ಪ ಮುಂಜಾನೆ ತನಕ ರೆಸ್ಟ್ ಮಾಡಿ ಮುಂಜಾನೆ ಒಂದು
ಹೇಳ್ರಿ ಜರ ಅಣ್ಣಂದು ಮಾಂಟೇಜ್ ಆಗ್ಲಿ ಚಾನಲ್.
ನೀವು ಹೇಳ್ಬೇಕ್ರಿ ಇದು ಮಾತು.
ಅಣ್ಣನ ಚಾನಲ್ ಮಾಂಟೇಜ್ ಮಾಡ್ರಿ ಪಟ್ ಅಂತ, ನಮಗೂ ಪಾರ್ಟಿ ಕೊಡಿಸ್ತಾರ ಅವ್ರು.
ಅರ್ಥ ಆಯ್ತಾ? ಸ್ವಲ್ಪ ಪಟ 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 ವಿಡಿಯೋಗಳು ನೋಡಿ ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಸಿಂದು ಮಾನಿಟೈಸೇಷನ್ ಮಾಡಿಬಿಟ್ರಿ ಹಂಗೆ. ಸೊ ಮತ್ತು ಮಾರ್ನಿಂಗ್ ಸಿಗ್ತೀನಿ ಎಲ್ರಿಗೂ, ಅಲ್ಲಿ ತನಕ ಗುಡ್ ನೈಟ್.